ಉತ್ತರಂ ಯತ್ಸಮುದ್ರಸ್ಯ ಹಿಮಾದ್ರೈಶ್ಚೈವ ದಕ್ಷಿಣಂ ವರ್ಷಂ ತದ್ಭಾರತಂ ನಾಮ ಭಾರತೀ ಯತ್ರ ಸಂತತಿಃ. ಇದರ ಅರ್ಥ, ಸಾಗರದಿಂದ ಉತ್ತರಕ್ಕೆ ಮತ್ತು ಹಿಮಾಲಯದಿಂದ ದಕ್ಷಿಣಕ್ಕೆ ಇರುವ ಭೂಮಿಗೆ ಭಾರತ ಎಂದು ಹೆಸರು. ಭಾರತೀಯರು ಇದರ ಮಕ್ಕಳು. ಭವ್ಯ ಇತಿಹಾಸ ಪರಂಪರೆಗಳನ್ನೊಳಗೊಂಡ ಭಾರತದ ಪ್ರತಿ ನದಿಗಳು, ಗಿರಿಶಿಖರಗಳು, ಅರಣ್ಯಗಳು ಅತ್ಯಂತ ಪವಿತ್ರ. ಇಲ್ಲಿಯೇ ಋಷಿಮುನಿಗಳು, ಮಹರ್ಷಿಗಳು ಆತ್ಮ ಸಾಕ್ಷಾತ್ಕಾರ ಮಾಡಿಕೊಂಡು ಆತ್ಮತತ್ವಗಳನ್ನು ಇತರರಿಗೂ ಬೋಧಿಸಿದರು. ಇಂತಹ ಒಂದು ಪವಿತ್ರವಾದ ಸ್ಥಳವೇ ತುಂಗಾ ನದಿ ತೀರದಲ್ಲಿರುವ ಶೃಂಗೇರಿ. ಶೃಂಗೇರಿಯ ಇತಿಹಾಸವನ್ನು ಹುಡುಕಿ ಹೊರಟರೆ ನಾವು ರಾಮಾಯಣದ ಕಾಲಕ್ಕೆ ಹೋಗಬೇಕಾಗುತ್ತದೆ. ಶ್ರೀಮದ್ ವಾಲ್ಮೀಕಿ ರಚಿತ ರಾಮಾಯಣದ ಬಾಲಕಾಂಡದ ಆರನೇ ಸರ್ಗದ ನಾಲ್ಕನೆಯ ಶ್ಲೋಕದಿಂದ ಇಪ್ಪತ್ತನೆಯ ಶ್ಲೋಕದವರೆಗೆ ಋಷ್ಯಶೃಂಗರ ವಿಷಯಗಳನ್ನು ಉಲ್ಲೇಖಿಸಲಾಗಿದೆ. ಋಷ್ಯಶೃಂಗ ಮುನಿಗಳು ಈ ಜಾಗದಲ್ಲಿ ತಪೋನಿರತರಾಗಿದ್ದರಿಂದ ಈ ಜಾಗಕ್ಕೆ ಋಷ್ಯಶೃಂಗಪುರ ಎನ್ನುತ್ತಿದ್ದರು. ಅದು ಕ್ರಮೇಣ ಶೃಂಗಪುರವಾಗಿ ಕೊನೆಗೆ ಈಗಿನ ಶೃಂಗೇರಿಯಾಗಿದೆ. ಶೃಂಗೇರಿಯ ಇತಿಹಾಸವನ್ನು ನೋಡುವ ಮೊದಲು ನಾವು ಋಷ್ಯಶೃಂಗರ ಇತಿಹಾಸವನ್ನೂ ತಿಳಿದುಕೊಳ್ಳುವುದು ಮುಖ್ಯ. ಬ್ರಹ್ಮಾಂಡ ಪುರಾಣದ ತುಂಗಭದ್ರ ಖಂಡವು ವಿಭಾಂಡಕರ ಮತ್ತು ಋಷ್ಯಶೃಂಗರ ಕಥೆಯನ್ನು ವಿವರವಾಗಿ ತಿಳಿಸುತ್ತದೆ. ಋಷ್ಯಶೃಂಗರ ತಂದೆ ವಿಭಾಂಡಕ ಮಹರ್ಷಿಗಳು ಮಹಾತಪಸ್ವಿ. ಋಷ್ಯಶೃಂಗರಿಗೆ ತಾವೇ ಸ್ವತಃ ವೇದಶಾಸ್ತ್ರಾಭ್ಯಾಸಗಳನ್ನು ಮಾಡಿಸಿ ಜಪಧ್ಯಾನಗಳನ್ನು ಹೇಳಿಕೊಟ್ಟರು. ಋಷ್ಯಶೃಂಗರು ತಮ್ಮ ತಂದೆಯವರಂತೆ ಜಪಧ್ಯಾನ ನಿರತರಾಗಿ ತರುಣ ತಪಸ್ವಿ ಎಂದು ಖ್ಯಾತರಾದರು. ಹೀಗಿರುವಾಗ ಒಮ್ಮೆ ನೆರೆಯ ಅಂಗರಾಜ್ಯಕ್ಕೆ ಭೀಕರ ಕ್ಷಾಮ ಎದುರಾಗುತ್ತದೆ. ಆಗ ಅಲ್ಲಿನ ದೊರೆ ರೋಮಪಾದನಿಗೆ ಯಾರೋ ಹಿರಿಯರು ಋಷ್ಯಶೃಂಗರು ಬಂದು ಜಪ ತಪ ಹೋಮಗಳನ್ನು ನಡೆಸಿದಲ್ಲಿ ಮಳೆಯಾಗುವುದೆಂದು ಹೇಳುತ್ತಾರೆ. ರಾಜ ಋಷ್ಯಶೃಂಗರನ್ನು ಕರೆತರಲು ತಮ್ಮ ಪುತ್ರಿ ಶಾಂತೆಯನ್ನು ಕಳುಹಿಸುತ್ತಾರೆ.
ಆಗ ವಿಭಾಂಡಕರು ಆಶ್ರಮದಲ್ಲಿರದೆ ಕೇವಲ ಋಷ್ಯಶೃಂಗರು ಮಾತ್ರ ಇರುತ್ತಾರೆ. ರಾಜಪುತ್ರಿ ತಾನು ಬಂದ ಕಾರಣವನ್ನು ತಿಳಿಸಲು ಋಷ್ಯಶೃಂಗರು ಒಪ್ಪಿ ಶಾಂತೆಯ ಜೊತೆ ಅಂಗರಾಜ್ಯಕ್ಕೆ ಬರುತ್ತಾರೆ. ಅಲ್ಲಿ ಋಷ್ಯಶೃಂಗರು ಹೋಮಾದಿಗಳನ್ನು ನಡೆಸಲು ಸಮೃದ್ಧಿಯಾಗಿ ಮಳೆಯಾಗುತ್ತದೆ. ಸಂತುಷ್ಟನಾದ ರಾಜನು ಪುತ್ರಿ ಶಾಂತೆಯನ್ನು ಋಷ್ಯಶೃಂಗರಿಗೆ ಮದುವೆ ಮಾಡಿಕೊಡುತ್ತಾನೆ. ಸ್ವಲ್ಪ ಕಾಲ ಅಲ್ಲೇ ಇದ್ದ ಋಷ್ಯಶೃಂಗರು ನಂತರ ದಶರಥ ಮಹಾರಾಜನ ಕೋರಿಕೆಯಂತೆ ಅಯೋಧ್ಯೆಗೆ ದಯಮಾಡಿಸುತ್ತಾರೆ. ಅಲ್ಲಿ ಪುತ್ರಕಾಮೇಷ್ಟಿ ಯಾಗವನ್ನು ನಡೆಸಿಕೊಡುತ್ತಾರೆ. ನಂತರವೇ ರಾಮ, ಲಕ್ಷ್ಮಣ, ಭರತ ಮತ್ತು ಶತ್ರುಘ್ನರ ಅವತಾರವಾಗಿದ್ದು. ವಿಭಾಂಡಕರು ಶೃಂಗೇರಿಯ ಬೆಟ್ಟವೊಂದರಲ್ಲಿ ತಪಸ್ಸನ್ನು ಮಾಡಿ ಮಲಹಾನಿಕರೇಶ್ವರನ ರೂಪದಲ್ಲಿ ಭಗವಾನರ ದರ್ಶನ ಪಡೆದು ನಂತರ ಮಲಹಾನಿಕರೇಶ್ವರನಲ್ಲೇ ಐಕ್ಯ ಹೊಂದುತ್ತಾರೆ. ಈ ಜಾಗದಲ್ಲೇ ಈಗ ಮಲಹಾನಿಕರೇಶ್ವರ ದೇವಸ್ಥಾನವಿದೆ. ಇದು ಶೃಂಗೇರಿಯ ಅತ್ಯಂತ ಪುರಾತನ ದೇವಸ್ಥಾನ. ಋಷ್ಯಶೃಂಗರು ಕೂಡ ಅಲ್ಲಿಯೇ ಕಿಗ್ಗ ಎಂಬ ಜಾಗದ ಹತ್ತಿರ ಇದ್ದ ನರಸಿಂಹ ಪರ್ವತದಲ್ಲಿ ತಪೋನಿರತರಾಗಿ ನಂತರ ಕಿಗ್ಗದಲ್ಲಿಯೇ ಶಿವಲಿಂಗ ರೂಪವನ್ನು ತಳೆದರು. ಈ ವಿವರಗಳು ಶ್ರೀಮದ್ ರಾಮಾಯಣ ಮತ್ತು ಸ್ಕಂದ ಪುರಾಣದ ಸಹ್ಯಾದ್ರಿ ಖಂಡದಲ್ಲಿದೆ. ಶೃಂಗೇರಿಯ ಅತ್ಯಂತ ಹಳೆಯ ಶಾಸನ ಇರುವುದು ಕೂಡ ಇಲ್ಲೇ. ಇದು ಏಳನೇ ಶತಮಾನಕ್ಕೆ ಸಂಬಂಧಿಸಿದ್ದಾಗಿದೆ. ಈಗಲೂ ಮಲೆನಾಡಿನಲ್ಲಿ ಮಳೆ ಬೆಳೆಯಾಗದೆ ಸಮಸ್ಯೆಯಾದರೆ ಜನರು ಋಷ್ಯಶೃಂಗರಿಗೆ ಪೂಜೆ ಸಲ್ಲಿಸುವುದು ವಾಡಿಕೆ. ಹೀಗೆ ಋಷ್ಯಶೃಂಗರ ತಪೋಭೂಮಿಯಾಗಿದ್ದ ಸ್ಥಳ ಋಷ್ಯಶೃಂಗಪುರವಾಗಿ, ನಂತರ ಶೃಂಗಪುರವಾಗಿ, ಈಗ ಶೃಂಗೇರಿಯಾಗಿದೆ. ನಂತರ ಏಳನೇ ಶತಮಾನದಲ್ಲಿ ಆದಿಶಂಕರರು ಇದೇ ಶೃಂಗೇರಿಯಲ್ಲಿ ಮೊದಲ ಆಮ್ನಾಯ ಪೀಠವನ್ನು ಸ್ಥಾಪಿಸಿದರು. ಅದರ ವಿವರಗಳನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಧನ್ಯವಾದಗಳು.